ಬಂದ್ರೆ ನಮ್ಗೆ ಹಾಸ್ಪಿಟ್ಲೇ ಬೇಡ, ನಾವು ಧರಣಿ ಕೂತ್ಕೊಳ್ತೀವಿ. ನಾಳೆಯಿಂದಾನೇ ಬರಬಾರ್ದು ಹಾಸ್ಪಿಟ್ಲಿಗೆ, ಅಮ್ಮ ನಾಳೆಯಿಂದಾನೇ ಬರಬಾರ್ದು.
ಬಂದಿದ್ಯಾ ನೀನು? ಬರ್ತಾ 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 ನೀನ್ ನಾನ್ ಹಾಕಿಲ್ಲ, ನೀನ್ ಯಾಕೆ ತೆಗಿಸ್ದೆ?
ಅಲ್ಲಿ ನಾಲ್ಕು ಅಂತ ಯಾವ ಹೇಳು?
ನಾನ್ ನಿನಗೆ ಅದು ಬೇಕಾಗಿಲ್ಲ. ನಾನ್ ಡಾಕ್ಟರ್ಗೆ ಹೇಳಿ, ಸಿ ಡಾಕ್ಟರ್ಗೆ ಹೇಳಿ ಹಾಕೊಂಡಿರೋದು.
ಕತೆ ಎಲ್ಲ ಹೇಳ್ಬೇಡ ನೀನು.
ಡಾಕ್ಟರ್ಗೆ ಹೇಳಿ ಹಾಕೊಂಡಿರೋದು, ನೀನ್ ಯಾಕೆ ತೆಗಿಸ್ದೆ?
ಹಂಗಾರೆ ಡಾಕ್ಟರ್ ಹತ್ರ ಎಲ್ಲ ತೆಗ್ದಾಕು. ಅಲ್ಲೆಲ್ಲ
ಅದನ್ನ ಹೇಳಕ್ ನೀನ್ ಯಾರು?
ಅದನ್ನ ಕೇಳಕ್ ನೀನ್ ಯಾವನು? ಹೋಗ.
ಯಾರ ಹತ್ರ ಇಟ್ಕೋಬೇಕು ಅವ್ರ ಹತ್ರ ಇಟ್ಕೋ.
ನನ್ನ ಹತ್ರ ಇಟ್ಕೋಬೇಡ ನೀನು.
ಓ, ನೋಡ್ತಾ ಇದ್ದೀನಿ ಹನ್ನೊಂದು ವರ್ಷದಿಂದ ನೀನ್ ಯಾವ ತರ ಪಬ್ಲಿಕ್ ಸರ್ವಿಸ್ ಕೊಡ್ತಾ ಇದೀಯ ಅಂತ.
ಏನೋ ನೋಡಿದ್ಯಾ ನೀನ್ ನನ್ನನ್ನ?
ಪಬ್ಲಿಕ್ ಸರ್ವಿಸ್ ಹೆಂಗ್ ಕೊಡ್ತಾ ಇದೀಯ ಅಂತ ನಾನು ನೋಡಿದ್ದೀನಿ.
ನೋಡಿದ್ಯಾ? ಕಿತ್ಕೊಂಡು
ಹಾ.
ಬಂದ್ರೆ ನಮ್ಗೆ ಹಾಸ್ಪಿಟ್ಲೇ ಬೇಡ, ನಾವು ಧರಣಿ ಕೂತ್ಕೊಳ್ತೀವಿ. ನಾಳೆಯಿಂದಾನೇ ಬರಬಾರ್ದು ಹಾಸ್ಪಿಟ್ಲಿಗೆ, ಅಮ್ಮ ನಾಳೆಯಿಂದಾನೇ ಬರಬಾರ್ದು ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊತೀವಿ.
ಮಂದಿ ಸಮಿತಿಗೆ ನಮ್ಮ ಸಿ ಎಚ್ ಒ ಸಾಹೇಬರು ಒಂದು ಅಥಾರಿಟಿ ನಮ್ಮ ಡಿ ಎಚ್ ಸಾಹೇಬರಿಗೆ ಏನೇನಿದೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟು ಅದ್ರ ಮೇಲೆ ಆಕ್ಷನ್ ತಗೊಂಡು ಸರ್. ಸಾರ್ವಜನಿಕರಿಗೆ ಏನು ಕುಂದುಕೊರತೆ ಅಂದರೆ ನೋ ರೆಸ್ಪಾನ್ಸ್. ಸಾರ್ವಜನಿಕರಿಂದ ಅವ್ರು ಏನೇ ಬಂದು ಫಸ್ಟ್ ಈಚೆ ಹೋಗ್ಬೇಕು.
ಇಲ್ಲ, ನೀವು ಅದು ಒಂದು ಒಬ್ಬರ ಈ ವಿಷಯನ ಅಥವಾ
Total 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 sir ten years ಎಲ್ಲ ಸೇವೆ ಮಾಡ್ತಾ ಇದ್ದಾರೆ ಅಮ್ಮ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಹೇಳ್ತಾ ಇರೋದು ಆ ಒಂದು
ಚೆನ್ನಾಗಿ ನೋಡ್ತಾರೆ, ಡಾಕ್ಟರ್ ಚೆನ್ನಾಗಿ ನೋಡ್ತಾರೆ, ಸಿಬ್ಬಂದಿ ಎಲ್ಲ.
ನಾನ್ ಬಂದಾಗ ಅವ್ರನ್ನ ಹುಡುಕಿ ಹುಡುಕಿ ಕನ್ವಿನ್ಸ್ ಮಾಡಿ ನೀನ್ ಹೋಗ್ಲೇಬೇಕು, ಅದು ನನ್ನ ಪರ್ಸನಲ್ ಇದು ಅಂತ
ತುಂಬಾ ಚೆನ್ನಾಗಿ ನೋಡ್ತಾರೆ ಸರ್, ತುಂಬಾ ಚೆನ್ನಾಗಿ ನೋಡ್ತಾರೆ ಪೇಷಂಟ್.
ಈ ಅಮ್ಮ ಒಬ್ಬಳೇ ಸರ್, ಏಕವಚನದಲ್ಲಿ ಮಾತಾಡ್ತಾರೆ. ಇನ್ನು ಏನೇನೋ ಕೆಟ್ಟ ಕೆಟ್ಟ ಪ- ಪದಗಳೆಲ್ಲ ಬಳಸ್ತಾರೆ. ಒಂದು ರೋಗಿಗಳು ಬಂದಾಗ ನಾವು ಏನು ಸರ್ ಬರೋದು? ಏನ್ ನೆಗಡಿ ನಮ್ಗೆ ಕೆಮ್ಮ ಬಂದ್ರೆ ಬಂದು ಟ್ಯಾಬ್ಲೆಟ್ ತಗೊಂಡು ಹೋಗಕ್ ಬರ್ತೀವಿ. ಇಲ್ಲಿ ಬಂದು ಆ ನೋವು ಇನ್ನೂ ಡಬಲ್ ಮಾಡ್ಕೊಂಡು ಹೋಗಕ್ ಬರ್ತೀವ ನಾವು.
ಇಲ್ಲಿ ನಾವು ಈಗ ಸಾರ್ವಜನಿಕ ಸ್ಥಳ, ಸಾರ್ವಜನಿಕ ಹಾಸ್ಪಿಟ್ಲು ಇವೆಲ್ಲ ಅಂತಂದ್ರೆ ಸಾರ್ವಜನಿಕರಿಗೋಸ್ಕರನೇ ಸೊ ಹಂಗಾಗಿ ಅವರಿಗೆ ಅನಾನುಕೂಲ ಆಗೋದಕ್ಕೆ ನಾವು ಬಿಡೋಕ್ಕಾಗಲ್ಲ.
ಇರೋದು.
ಇದು ಅಲ್ಲ ಸರ್.
ಏನಾದರೂ ಏನಾದರೂ ಇಲ್ಲಿ ತೊಂದರೆಗಳೇನಾನ ಇದ್ರೆ ಐದರ್ ಅಲ್ಲೇ ಆಗಲಿ ಅಥವಾ ಹೊರಗಡೆಯವರು ಏನನ್ನ ತೊಂದರೆ ಕೊಟ್ಟರೆ ಅದನ್ನು ಪ್ರೊಟೆಕ್ಷನ್ ಮಾಡೋದು ನನ್ನ ಕರ್ತವ್ಯ.
ಹೌದೌದು.
ಬಟ್ ಇದು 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 ಕಂಪ್ಲೀಟ್ ಎಲ್ಲ ನಾನು ಸಾರ್ವಜನಿಕರಿಗೋಸ್ಕರನೇ ಇರೋದ್ರಿಂದ ಸಾರ್ವಜನಿಕರಿಗೂ ತೊಂದರೆ ಆಗೋಂಗಿಲ್ಲ.
ಹೌದು. ಹೌದು ಹೌದು, ಖಂಡಿತ ಸರ್, ಖಂಡಿತ.
ಸೊ ಡೆಫಿನೆಟ್ಲಿ ನನಗೆ ಒಂದು ಆ ಇದನ್ನ ಒಂದು ಎನ್ಕ್ವೈರಿ ಎನ್ಕ್ವೈರಿ ಮಾಡಿ ಅದು ರಿಪೋರ್ಟ್ ತರಿಸ್ಕೊಂಡು.
ಹಾ. ದೊಡ್ಡೂರು ಪರ್ನ ದೊಡ್ಡೂರು ಪರ್ನಹಳ್ಳಿ ಅಂತಿದೆ, ಇಪ್ಪತ್ತೈದು ಕಿಲೋಮೀಟರ್. ದೊಡ್ಡೂರು ಪರ್ನಹಳ್ಳಿ, ಡಿ ಪಿ ಹಳ್ಳಿ, ದೊಡ್ಡ ಪರ್ನಹಳ್ಳಿ, ಇಪ್ಪತ್ತೈದು ಕಿಲೋಮೀಟರ್. ಬಸ್ಸಿನ ವ್ಯವಸ್ಥೆ ಇರಲ್ಲ. ಒಂದು ಟೈಮ್ ಏನೋ ಗಾಡಿ ಆಟೋ ಮಾಡ್ಕೊಂಡು ಬರ್ತಾರೆ. ಬಂದಾಗ ಅವ್ರೇನು ಮಾಡ್ತಾರೆ, ಒಂದು ಕುತ್ಕೊಂಡಿರ್ತಾರೆ. ಸ್ಟಾಪ್ ಡಾಕ್ಟರ್ ಎಲ್ಲ ಊಟಕ್ಕೆ ಹೋಗಿರ್ತಾರೋ ಇಲ್ಲಾಂದ್ರೆ ಸ್ವಲ್ಪ ರೆಸ್ಟಲ್ಲಿ ಇರ್ತಾರೋ, ಕೂತ್ಕೊಂಡಿರ್ತಾರೆ. ಅವ್ರ ಹತ್ರ ಏನು ಸರ್ ಡಾಕ್ಟರ್ ಇದ್ದಾರೆ ಅಂದರೆ, ಇವಾಗ ಏನು ಕೆಲಸ ನಿಮ್ದು, ಬಂದಿದ್ದೀರಾ ಎದ್ದೋಗಿ.
ಅಲ್ಲ, ರೆಸ್ಪಾನ್ಸ್ ಕೊಡಿ. ಎಲ್ಲಿಂದ ಬಂದಿದ್ದಾರೆ ಸರ್? ಸರ್ ಬರೋದು ಸರ್ಕಾರಿ ಆಸ್ಪತ್ರೆಗೆ ಬಡವರು ಸರ್.
ಶ್ರೀಮಂತರು ಬರಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಇವಾಗ ಬಡವರಿಗೆ ರಕ್ಷಣೆ ಇಲ್ಲ ಅಂದ್ರೆ ಶ್ರೀಮಂತ
ಮತ್ತು ಅವರಿಗೆ ಇಲ್ಲಿ ಟ್ರೀಟ್ಮೆಂಟ್ ಸಿಗದಿದ್ರೆ ಇನ್ನೊಂದು ಆಸ್ಪತ್ರೆಗೆ ಹೋಗ್ತಾರೆ ಅವರು, ಪ್ರೈವೇಟ್ ಆಸ್ಪತ್ರೆ.
ಬರ್ತಾರೆ ಸರ್.
ಅರ್ಥ ಆಯ್ತಾ ಸರ್?
ಬಡವರು
ಹೆರಿಗೆಯವ್ರು ಬರ್ತಾರೆ, ಹೆರಿಗೆಯವ್ರ ಹತ್ರ ಹಂಗ್ ಮಾತಾಡ್ತಾರೆ ಸರ್.
ಏಕವಚನ ಸರ್ ಮಾತು.
ಏಕವಚನದಲ್ಲಿ ಸರ್, ಆ ಮಾತು ನೀವು ಹಿರಿಯರಿದ್ದಾರೆ, ನಿಮ್ ಮುಂದೆ ಹೇಳಕ್ಕಾಗಲ್ಲ.
ರೆಕಾರ್ಡ್ ಮಾಡ್ಕೋಬಾರ್ದು ಮಾತುಗಳನ್ನೆಲ್ಲ.
ಮೇಡಮ್ ಅವ್ರು ಇದ್ದಾರೆ, ನಮ್ಮ ತಾಯಿ ತರ, ಅವ್ರ ಮುಂದೆ ಆ ಮಾತು ಹೇಳ್ತಾರೆ ಸರ್ ಅವರು.
ನಾವು ಹೇಳ್ದೆ ಆ ಮಾತು. ಹೊಡಿತಾಳೆ ಸರ್.
ಆ ಮಾತು.
ಇವಾಗ ಒಂದು ಮಗುಗೆ ಜನ್ಮ ಕೊಡ್ಬೇಕಂದ್ರೆ ನೋವಾಗ್ತದೆ, ಅಳ್ತಾಳೆ, ಅಳ್ತಾಳೆ, ಅದೆಲ್ಲ ಆಗ್ತದೆ.
ಅವರು ಒಬ್ರು ತಾಯಿ
ನನಗೆ ಒಂದು ವರ್ಷ ಆಯ್ತು, ಯಾವತ್ತೂ ನನ್ನ ಜಿಲ್ಲೆನಲ್ಲಿ ನನಗೆ ಯಾವುದೂ ಈ ಥರ ಇದು ಬಂದಿರಲಿಲ್ಲ.
ಗೊತ್ತು ಸರ್.
ನನಗೂ ಬೇಸರ.
ಆ, ನಮ್ಮ
ಎಷ್ಟು ಸೊ ಇದರಾಗಿ ಸೂಕ್ಷ್ಮವಾಗಿ ನಮ್ಮ ಜಿಲ್ಲೆ ಹೆಸರು ಹೊರಗಡೆ ಹೋಗಬಾರ್ದು ಅನ್ನೋ
ನಿಮ್ಮ ವಾಕ್ಚಾತುರ್ಯದಲ್ಲೇ ಗೊತ್ತಾಗ್ತದೆ ಎಷ್ಟು ನೀಟ್ನೆಸ್ ಇದ್ದೀರಾ ನೀವು ಅಂತ.
ಮಾತು ಅಂದ್ರೆ ಸುಮಾರು ಜನ
Vijay Kumar sir D H ಇದ್ರು, ಅವ್ರಿಗೆ
ಮಾಡ್ಕೊಂಡು ಹೋಗ್ತಾ ಇದ್ರು. ಇದು ಅನ್ಫಾರ್ಚುನೇಟ್, ಇದನ್ನ ಆಕ್ಚುಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಇದು ಶೋಭೆ ತರ ಅಂತದಲ್ಲ. ನಾನು ಎನ್ಕ್ವೈರಿ ಮಾಡಿ I will take action.
ಏನಾದ್ರೂ ಸಮಸ್ಯೆ ಇದೆ ಅನ್ಕೊಳ್ರಿ, ನಾಲ್ಕು ಗೋಡೆ ಮತ್ತೆ ಇಲ್ಲೇ ಕೂತ್ಕೊಂಡು ಸಮಸ್ಯೆ ಬಗೆಹರಿಸ್ಕೋಬೇಕು. ಅದನ್ನ ನೀವು ಸಾಮಾಜಿಕ ಜಾಲತಾಣ ಹರಿಬಿಡ್ತೀರಾ ಅಂದ್ರೆ ಆ, ಎಷ್ಟು ಬೇಜವಾಬ್ದಾರಿ ಸರ್ ಅಲ್ವಾ? ಇವಾಗ ಇವ್ರ ಭವಿಷ್ಯ ಏನಾಗ್ತದೆ? ಏನೋ ಇದು ಎನ್ಕ್ವೈರಿನೇ ಬೇಡ ಸರ್ ಇದಕ್ಕೆ. ನೀವು ಅದನ್ನು ಮುಂದಿಟ್ಕೊಂಡು
ಬಟ್ ಇದನ್ನ ಮಾಡಂಗೆ ಅದನ್ನ ಅದೇನೇ ಇದಾದ್ರೂ ಒಂದು ಫಾರ್ಮಲ್ಲಿ ಇದು ಮಾಡ್ಕೊಂಡು ನಾನು ಮಾಡ್ತೀನಿ ಬಿಡಿ.
ಇಲ್ಲೇ ಮಾಡೋಣ.
ಮಾಡ್ರಿ, ಬಟ್ ಆ ಅಮ್ಮ ಮಾತ್ರ ಇಲ್ಲಿ ಸಸ್ಪೆಂಡ್
ನಾನು ಇವಾಗ ಏನು
ಬೇಗನೆ ಎತ್ಕೊ. ಬೇ ಬಿನ್ನೆ ಎತ್ಕೊರ.
ದಯವಿಟ್ಟು ಅದು ಅದು ಮಾತ್ರ ನೋಡ್ರಿ, ಇದು
ಸರ್, ಅದು ಮಾತ್ರ ಕ್ರಮ ತಗೊಳ್ಳಿ ಸರ್ ನೀವು.
ಅಲ್ಲಮ್ಮ, ಇದೇ ಅದೇ ಹಂಗೆ ಅಂತ ಇದಿರಲ್ಲ. ನಾನು ಜಸ್ಟ್ ನೀವು ಹೇಳಿರೋದಕ್ಕೆ ನಾನು ಸ್ಪಂದನೆ ಮಾಡ್ತೀನಿ.
ನಾವು ರೈಟಿಂಗ್ ಕೊಟ್ಟಿದ್ದೀವಿ.
ಅದು ಮಾಡಿ ಸರ್ ಫಸ್ಟ್.
ಯಾವ ಮುಖಾಂತರ ನೀವು ಬಂದು ಸ್ಟ್ರೈಟ್ ಆಗಿ ಮಾತಾಡ್ಬೇಕು, ಎನ್ಕ್ವೈರಿ ಮಾಡ್ಬೇಕಂದ್ರೆ ನಾವು ಬರ್ತೀವಿ.
ಡೈರೆಕ್ಟ್ ಆಗಿ ಬಂದು ಮಾತಾಡ್ತೀವಿ ಸರ್ ನಾವು.
ಮಾಡ್ಬೇಕಂತ ಬಂದಿದೆ.
ನನ್ನ ಗಮನಕ್ಕೆ ಇದು ಬಂದಿದೆ. Just give me little time.
Okay, okay,
Okay sir, ನಿಮ್ಮ ನಿಮ್ಮ ಮೇಲೆ ಭರವಸೆ. ನೀವು ಏನ್ ಮಾಡ್ತೀರೋ ಅದೊಂದು ಮಾಡ್ಕೊಡ್ರಿ ನಮಗೆ, ಆಸ್ಪತ್ರೆ ನೀಟಾಗಿರ್ತದೆ.
ಭರವಸೆ.
ಆಮೇಲೆ ಇದಿರ್ತಾರೆ ಜನಗಳಿಗೆಲ್ಲ ಒಂದ್ ಸ್ವಲ್ಪ ಅಲ್ಲಿದ್ದಾಗ ಇದಾಗ್ತೈತೆ ಅನ್ನೋ ಸ್ವಲ್ಪ ಚೆನ್ನಾಗಿ ಒಂದ್ ಮುನ್ನೂರ್ ನಾನೂರು ಜನ ಇರ್ಬೇಕಿಲ್ಲ ನನ್ಗೆ.
ಇಲ್ಲ, ಬರ್ತಾರೆ. ಪೇಷಂಟ್ಗಳು ಬರ್ತಾರೆ.
ಸರ್, ಪೇಷಂಟ್ ಬರ್ತಾರೆ.
ಆಮೇಲೆ
ಈ ನಡವಳಿಕೆ ಇದ್ರೆ ಎಲ್ಲಿ ಬರ್ತಾರೆ ಸರ್? ಈ ನಡವಳಿಕೆ ಇದ್ರೆ ಎಲ್ಲಿ ಬರ್ತಾರೆ?
ಆಮೇಲೆ ಇವರು ಪಾಪ
ಅರ್ಧ ಜನ ಮಕ ನೋಡ್ಬಿಟ್ಟು ಇವ್ರು ಇದಾರೆ ಅಂದ್ಬಿಟ್ಟು ವಾಪಸ್ ಹೋಗ್ತಾರೆ.
ಹೋಗ್ತಾರೆ ಸರ್, ಭಯ ಬೀಳ್ತಾರೆ ಸರ್, ಇಂಜೆಕ್ಷನ್ ಹಾಕೋದು ನೋಡಿ.
ಜನರಲ್ ಹಾಸ್ಪಿಟ್ಲ್ ಮಾಡ್ಬೇಕು ಅಂತ ತುಂಬಾ ಇದ್ ಮಾಡ್ತಾರೆ.
ನಾಳೆ ಬರ್ತಾ ಇದ್ದಾರೆ.
ನಾವು
ನಾಳೆ ಬರ್ತಾ ಇದ್ದಾರೆ.
ಸರ್, ನಾಳೆ ಮೀಟಿಂಗ್ ಇದೆ, ಬರ್ತಾ ಇದ್ದಾರೆ.
ನಾವು ಕಳ್- ನಾವು ಕಳಿಸಿ ಏನು ಕೊನೆ ಹಂತದಲ್ಲಿದೆ ಸಿ ಎಸ್ ಸಿ ಆಗೋದಕ್ಕೆ.
ನಾವು ಯಾವ್ದು ಮಾಡ್ಕೊಡಿ.
ಮಾಡಿ ಸರ್.
ಆದ್ರೆ ಜನರಲ್ ಮೆಡಿಸಿನ್, O B G, dental,
ಹೌದೌದು.
hospital ಮಾಡಬೇಕು ನಾವು ಸಾಹೇಬ್ರ ಗಮನಕ್ಕೆ ತಂದಿದ್ದೀವಿ, ಅವರು ಪ್ರಯತ್ನದಲ್ಲಿದ್ದಾರೆ.
ಅಷ್ಟು ಜನ ಅಲ್ಲ, ಅಷ್ಟು ಜನ ಬರ್ತಾರೆ.